ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ಮೀನರಾಶಿ ಮಾಸ ಭವಿಷ್ಯ ಜೂನ್ ತಿಂಗಳು. ನೋಡಿ, ಕೆಲವೊಂದು ಕಠಿಣವಾದಂತಹ ಕೆಲಸಗಳನ್ನು ಈ ಒಂದು ಮಾಸದಲ್ಲಿ ನೀವು ಅತಿಯಾದ ಧೈರ್ಯ ಮತ್ತು ಸಾಧನೆಗಳಿಂದ, ಸಾಹಸಗಳಿಂದ ಆ ಕೆಲಸಗಳನ್ನು ಸುಲಭವಾಗಿ ಮಾಡ್ಕೊಳ್ತೀರಾ. ಅಂದರೆ ಈ ಒಂದು ಮಾಸದಲ್ಲಿ ಒಂದಷ್ಟು ನಿಮಗೆ ಧೈರ್ಯ ಕೊಡುವಂಥ ಕೆಲಸವನ್ನು ಕೆಲವೊಂದು ಗ್ರಹಗಳು ಮಾಡುತ್ತೆ. ಅದರ ಜೊತೆ ಜೊತೆಗೆ ನೋಡಿ, ನಿಮಗೆ ಎಷ್ಟೇ ವ್ಯತಿರಿಕ್ತವಾದಂಥ ಒಂದು ಗ್ರಹಗಳ ಒಂದು ಪರಿಸ್ಥಿತಿ ಇದ್ದರೂ ಕೂಡ ಈ ಒಂದು ಮಾಸದಲ್ಲಿ ವಿಶೇಷವಾಗಿ ವಾಸ್ತುವಿಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನು ಶುರು ಮಾಡ್ತೀರಾ. ಯಾವ್ಯಾವ ವಿಷಯ ಇದೆಲ್ಲವನ್ನ ಖಂಡಿತವಾಗಿಯೂ ಸಮಗ್ರವಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ನೋಡ್ತೇವೆ. ತಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅನೇಕ ಒಳ್ಳೊಳ್ಳೆ ವಿಷಯವನ್ನು ನೀವು ದತ್ತ ಚಾನಲ್ ಫೌಂಡೇಶನಲ್ಲಿ ನೋಡೋದಕ್ಕೆ ಸಾಧ್ಯತೆ ಇದೆ. ನೋಡಿ, ಮೊದಲಿಗೆ ಮೀನರಾಶಿಗೆ ನೀವು I think ಇನ್ನೂ ಅನೇಕ ಚಾನಲ್ಗಳನ್ನು ಕೂಡ ನೀವು ನೋಡ್ತಾ ಇರ್ತೀರಾ. ಬೇರೆ ಬೇರೆ ಚಾನಲ್ನಲ್ಲಿ ಬೇರೆ ಬೇರೆ ಒಪಿನಿಯನನ್ನು ಕೂಡ ನೀವು ನೋಡ್ತಾ ಇರ್ತೀರಾ. ಅದರಲ್ಲಿ ಸಾಮಾನ್ಯವಾಗಿ ಒಂದೇ ಒಪಿನಿಯನ್ನ ನಾವು ಮೇಲಿಂದ ಮೇಲೆ ನೋಡ್ತೇವೆ. ಮೀನರಾಶಿಯವರಿಗೆ ತುಂಬ ತೊಂದರೆ ಕಾಲ. ಯಾಕೆಂದರೆ ಶನಿ ನಿಮ್ಮ ರಾಶಿಯಲ್ಲೇ ಕೂತ್ಕೊಂಡಿದ್ದಾನೆ, ವಿಪರೀತವಾದಂಥ ಒಂದು ಪರಿಣಾಮವನ್ನು ಕೊಡ್ತಾನೆ. ಹಾಗೆ ಮನಸ್ಲಿಕ್ಕೆ ಅನ್ಲಿಕ್ಕೆ ಮನಸ್ಸಿಗೆ ಅನ್ನಿಸ್ಲಿಕ್ಕೆ ಸಾಧ್ಯತೆ ಕೂಡ ಇದೆ. ಹಾಗೆ ಒಂದಷ್ಟು ಪರಿಣಾಮಗಳು ಕೂಡ ನಮಗೆ ಕಾಣಿಸ್ಲಿಕ್ಕೆ ಸಾಧ್ಯತೆಯೇ ಹೋಗುತ್ತೆ. ಹಾಗಾದರೆ ಕೇವಲ ಒಂದು ನೆಗೆಟಿವ್ ಪಾಯಿಂಟ್ಸ್ ಮಾತ್ರ ಇದೆಯಾ ಅಂತ ಕೇಳಿದ್ರೆ ಹಾಗಿರೋದಿಲ್ಲ. ಒಂದಷ್ಟು ಪಾಸಿಟಿವ್ ಪಾಯಿಂಟ್ಸ್ ಕೂಡ ಕೆಲವೊಂದು ಗ್ರಹಗಳು ನಮಗೆ ಕೊಡುತ್ತೆ. ಒಳ್ಳೊಳ್ಳೆ ಫಲವನ್ನು ಕೆಲವೊಂದು ಗ್ರಹಗಳು ನಮಗೆ ಈ ಒಂದು ಮಾಸದಲ್ಲಿ ಕೊಡುತ್ತೆ. ಹಾಗಾಗಿ ನಾನು ಹೇಳಿದೆ ನೋಡಿ, ಅದರಲ್ಲೂ ವಿಶೇಷವಾಗಿ ನೋಡಿ, ಈ ಕುಜರಾಹು ಮತ್ತು ಕೇತು ಇವರು ಪಾಪಗ್ರಹಗಳಿದ್ದು ಕೂಡ, ಆಮೇಲೆ ಅಶುಭ ಫಲವನ್ನೇ ಕೊಡ್ತಾ ಇದ್ದರೂ ಕೂಡ ಈ ಒಂದು ಗ್ರಹಗಳ ಪ್ರಭಾವ ಈ ಒಂದು ಮಾಸದಲ್ಲಿ ನಿಮಗೆ ತುಂಬ ಒಳ್ಳೆಯ ಫಲವನ್ನು ಕೊಡ್ತಾರೆ. ವಿಶೇಷವಾಗಿ ಈ ಗ್ರಹಗಳು, ಅದರಲ್ಲೂ ಕುಜ ಮತ್ತು ರಾಹು ಏನನ್ನು ಕೊಡ್ತಾನೆ ಅಂತ ಕೇಳಿದ್ರೆ ಒಂದು ಉತ್ತಮವಾದಂಥ ಧೈರ್ಯವನ್ನು ನಿಮಗೆ ನೀಡ್ತಾನೆ. ಬರುವಂಥ ಕಷ್ಟಗಳಿಂದ ಪಾರಾಗುವಂಥ ಮಾರ್ಗವನ್ನು ನಿಮಗೆ ತೋರಿಸ್ತಾರೆ. ಕಷ್ಟಗಳು ಖಂಡಿತ ಇದೆ, ಆದರೆ ಅದನ್ನು ಎದುರಿಸುವಂಥ ಒಂದು ಮಾನಸಿಕ ಸ್ಥೈರ್ಯ ನಿಮಗೆ ಖಂಡಿತವಾಗಿಯೂ ಕುಜ ಮತ್ತು ರಾಹು ಕೊಡ್ತಾರೆ. ಅದರಿಂದ ಈ ಕಷ್ಟಗಳಿಗೆ ಒಂದು ಸೊಲ್ಯೂಷನ್ ಹುಡುಕೋದು ಬಹಳ ಕಷ್ಟ ಆಗೋದಿಲ್ಲ. ಒಂದು ಸೊಲ್ಯೂಷನ್ ಸಿಕ್ತು ಅಂತಂದರೆ ಖಂಡಿತವಾಗಿಯೂ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಇನ್ನು ಗುರು ಕೂಡ ಬದಲಾವಣೆ ಆಗಿಬಿಟ್ಟು ನೋಡಿ, ಚತುರ್ಥ ಸ್ಥಾನದಲ್ಲಿ ಗುರು ಮುಂದುವರಿತಾ ಇದ್ದಾನೆ. ಚತುರ್ಥ ಗುರು ವಿಶೇಷವಾದಂಥ ಒಳ್ಳೆಯ ಫಲವನ್ನು ಕೊಡದೇ ಇದ್ದರೂ ಕೂಡ, ಯಾಕೆಂದರೆ ಅಶುಭ ಗುರು ಅಂತ ನಾವು ಹೇಳ್ತೇವೆ, ಚತುರ್ಥ ಅಷ್ಟಮ ದ್ವಾದಶ ಅಂತ ಹೇಳಿಬಿಟ್ಟು.
ಸ್ವಲ್ಪ ನೆಗೆಟಿವ್ ಇದನ್ನೇ ಕೊಡ್ತಾ ಇರ್ತಾನೆ ಗುರು. ಆದರೂ ಕೂಡ ಒಂದು ಲಾಭವನ್ನು ಈ ಸಂದರ್ಭದಲ್ಲಿ ಮಾಡ್ತಾನೆ. ಯಾಕೆಂದರೆ ಚತುರ್ಥ ಸ್ಥಾನ ಅಂತಂದರೆ ಸುಖಸ್ಥಾನ, ಭೂಮಿಗೆ ಸಂಬಂಧಪಟ್ಟಂಥ ಸ್ಥಾನ, ವಾಸ್ತುವಿಗೆ ಸಂಬಂಧಪಟ್ಟಂಥ ಸ್ಥಾನ ಇರೋದ್ರಿಂದ ಈ ಒಂದು ಚತುರ್ಥದಲ್ಲಿ ಗುರು ಇದ್ದಾಗ ಸಪೋಸ್ ಒಂದು ವೇಳೆ ನೋಡಿ ಮೂಲ ಜಾತಕದಲ್ಲಿ ಗುರು ಚೆನ್ನಾಗಿದ್ದರೆ ನೀವು ಕೆಲವೊಂದಷ್ಟು ವಾಸ್ತು ಕಾರ್ಯಗಳನ್ನು ಕೆ ಶುರು ಮಾಡ್ತೀರ. ವಾಸ್ತು ಕಾರ್ಯ ಅಂತಂದರೆ ಮನೆ ಕಟ್ಟುವಂಥ ಕಾರ್ಯ ಇರಬಹುದು, ಹೌದಾ? ಯಾವುದಾದ್ರೂ ಅದಕ್ಕೆ ಸಂಬಂಧಪಟ್ಟಂಥ ಡೀಲ್ಗಳನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ನೋಡಿ, ತುಂಬ ಒಳ್ಳೆಯನಾದಂಥ ಗುರು ಇದ್ದ ಅಂತಂದರೆ ಈ ಒಂದು ವರ್ಷದಲ್ಲಿ ಅಂತ ಇಟ್ಕೊಳ್ಳಿ, ಶನಿ ಪ್ರಭಾವ, ಸಡೆಸಾತಿಯ ಪ್ರಭಾವ, ಶನಿ ಕೂಡ ಚೆನ್ನಾಗಿದ್ದರೆ ಒಂದು ಮನೆಯನ್ನಂತೂ ಖಂಡಿತವಾಗಿ ನೀವು ಮೀನರಾಶಿಯವರು ಕಟ್ತೀರಾ, ಇದು ಖಂಡಿತವಾಗಿಯೂ. ಅದರಲ್ಲೂ ವಿಶೇಷವಾಗಿ ನಾನು ಹೇಳ್ದಲ್ಲ, ಒಂದು ಗುರು ಚೆನ್ನಾಗಿರಬೇಕು, ಅದರಂತೆ ಶನಿ ಇದ್ದರೆ ಕೂಡ, ಶನಿ ಏನಪ್ಪ ಅಂತಂದರೆ ಸಾಡೆ ಸಾತಿಯಲ್ಲಿ ಒಂದು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕೆಲಸಗಳನ್ನು ನಿಮಗೆ ಅನುಕೂಲಕರವಾಗಿ ಅತ್ಯಂತ ಸುಲಭವಾಗಿ ಶನಿ ಮಾಡಿಕೊಡ್ತಾನೆ. ತಪ್ಪದೇ ಶನಿಯ ಆರಾಧನೆಯನ್ನು ಮಾಡಿಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಮೀನರಾಶಿಯವರು ನೋಡಿ, ಆಂಜನೇಯನ ದರ್ಶನವನ್ನು ಮಾಡಿಕೊಳ್ಳಿ, ರುದ್ರ ಆರಾಧನೆಯನ್ನು ಮಾಡಿಕೊಳ್ಳಿ, ಶನಿಯ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಶನಿಯ ಶಾಂತಿಯನ್ನು ಮಾಡಿಕೊಳ್ಳಿ. ಶನಿ ತುಂಬ ನಿಮಗೆ ಪಾಸಿಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾನೆ, ನಿಮಗೆಲ್ಲ ಕಷ್ಟಗಳನ್ನು ಸಾಲ್ವ್ ಮಾಡ್ತಾನೆ ಶನಿ. ಹಾಗಾಗಿ ಇದನ್ನು ತಪ್ಪದೇ ಮಾಡಿಕೊಳ್ಳಿ. ನೋಡಿ, ಇನ್ನೂ ಕೂಡ ಹೇಳುತ್ತೆ ಹೇಳುತ್ತೆ ಜಾತಕದಲ್ಲಿ ಒಂದು ವೇಳೆ ಶನಿ ತುಂಬ ಅನುಕೂಲಕರನಾಗಿದ್ದರೆ, ಆಮೇಲೆ ನಿಮ್ಮ ಜಾತಕದಲ್ಲಿ ಒಳ್ಳೆಯ ದೆಸೆ ನಡೀತಾ ಇತ್ತು ಅಂತಂದರೆ, ಒಂದು ಉತ್ತಮವಾದಂಥ ಕೆಲಸದಲ್ಲಿ ನೀವಿದ್ದರೆ, ಒಂದು ಒಳ್ಳೆಯ ವಿದೇಶ ಯೋಗಕ್ಕೆ ಇಷ್ಟು ದಿವಸ ಪ್ರಯತ್ನವನ್ನು ಮಾಡ್ತಾ ಇದ್ರಿ, ಆ ವಿದೇಶ ಯೋಗ ಕೂಡ ಬರುವಂಥ ಸಾಧ್ಯತೆ ಬಹಳ ನಿಚ್ಚಳವಾಗಿದೆ. ಅದಕ್ಕೂ ಕೂಡ ನೀವು ಪ್ರಯತ್ನವನ್ನು ಮಾಡಿ. ಇನ್ನು ಶುಕ್ರ ನೋಡಿ, ತಾತ್ಕಾಲಿಕವಾಗಿ ಶುಕ್ರ ಈಗ ನಿಮಗೆ ಧನಸ್ಥಾನದಲ್ಲಿ ಇದ್ದಾನೆ, ಮೇಷರಾಶಿಯಲ್ಲಿ ಲಗ್ನಾಧಿಪತಿಯಾಗಿ, ಹಾಂ ಲಗ್ನಾಧಿಪತಿಯಾಗಿ ಅಲ್ಲ, ತೃತೀಯಾಧಿಪತಿಯಾಗಿ ಮತ್ತು ಷಷ್ಠಾಧಿಪತಿಯಾಗಿ ಮುಂದುವರಿತಾ ಇದ್ದಾನೆ. ಸೊ ಒಂದಷ್ಟು ತಾತ್ಕಾಲಿಕವಾಗಿ ಒಂದಷ್ಟು ಧನಲಾಭವನ್ನು ಕೊಡ್ತಾನೆ. ಒಂದಷ್ಟು ಸಂಕಟಗಳಿಂದ ಖಂಡಿತವಾಗಿ ಶುಕ್ರ ನಿಮಗೆ ಪಾರ ಮಾಡು ಪಾರು ಮಾಡ್ತಾನೆ. ಶುಕ್ರನಿಂದ ನೋಡಿ ಸ್ವಲ್ಪ ಖರ್ಚು ಕೂಡ ಈ ಸಂದರ್ಭದಲ್ಲಿ ಆಗಲಿಕ್ಕೆ ಸಾಧ್ಯತೆ ಇದೆ. ಪರಿವಾರಕ್ಕಾಗಿ ಒಂದಷ್ಟು ಧನವನ್ನು ನೀವು ಖರ್ಚು ಮಾಡ್ತೀರಾ, ಅದರಂತೆ ಪ್ರಯಾಣದ ಸಾಧ್ಯತೆ ಕೂಡ ಇದೆ. ಇದೆಲ್ಲವೂ ಕೂಡ ಒಂದಷ್ಟು ನಿಮಗೆ ಸಿಗುವಂಥ ಒಳ್ಳೆಯ ಫಲಗಳು. ಅದರ ಜೊತೆ ಜೊತೆಗೆ ನೋಡಿ, ಹೇಳಿದ್ನಲ್ಲ ನಾನು, ಶನಿಯಿಂದ ಒಂದಷ್ಟು ತೊಂದರೆಗಳು ಕೂಡ ಇದೆ. ಚಿಕ್ಕ ಚಿಕ್ಕ ತೊಂದರೆಗಳು ಅಂತ ಅಂದ್ಕೊಳ್ಬೋದು, ಅಶಾಂತಿ ಇರಬಹುದು, ಸ್ವಲ್ಪ ಆರ್ಥಿಕವಾಗಿ ನೀವು ಮಂದಗತಿಯನ್ನು ಅನುಭವಿಸ್ತೀರಾ. ಯಾಕೆಂದರೆ ಲಾಭಾಧಿಪತಿ ಮತ್ತು ವ್ಯಯಾಧಿಪತಿ ಶನಿ ಇರೋದ್ರಿಂದ ಲಾಭದಲ್ಲಿ ಸೊ ಕೊಂಚ ಇಳಿಕೆ ಆಗುವಂಥ ಸಾಧ್ಯತೆ. ಪ್ರಯತ್ನ ಚೆನ್ನಾಗಿ ಮಾಡಿ, ಪ್ರಯತ್ನ ಇತ್ತು ಅಂತಂದರೆ ಎಲ್ಲವೂ ಸಾಧ್ಯತೆ. ಆರೋಗ್ಯದಲ್ಲೂ ಕೂಡ ತುಂಬ ಕಷ್ಟಕರವಾದಂಥ ಪರಿಸ್ಥಿತಿಯಿಂದ ನೀವು ಎದುರಿಸ್ತೀರ, ಅದನ್ನು ಸಾಲ್ವ್ ಮಾಡ್ಕೊಳ್ಳಿ. ಇನ್ನು ಅನಾವಶ್ಯಕವಾದಂತಹ ಶತ್ರುತ್ವವನ್ನು ಮಾಡ್ಕೊಳ್ತೀರಾ, ಇದು ಕೂಡ ಸಾಧ್ಯತೆ ಇರೋದರಿಂದ ಈ ವಿಷಯದಲ್ಲಿ ತುಂಬ ಜಾಗ್ರತೆಯನ್ನು ವಹಿಸಿದ್ದಾದರೆ ಈ ಎಲ್ಲ ಸಂಕಟಗಳಿಂದ ಪಾರಾಗ್ತೀರಾ. ನಾನು ಮೇಲೆ ಹೇಳಿದಂಥ ಉಪಾಯವನ್ನು ಮಾಡ್ಕೊಳ್ಳಿ, ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ ನೀವು ಜೀವನವನ್ನು ಮುಂದುವರಿಸಬೇಕು. ಒಳ್ಳೆಯದಾಗಲಿ.